Hi friends, welcome to my channel. ಇವತ್ತು ಏನಪ್ಪ ಅಂದರೆ ಸಂಜೆ ಮಳೆ ಬರ್ತಾ ಇದೆ, ನಾನು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಆಲ್ರೆಡಿ ವರಲಕ್ಷ್ಮಿ ಹಬ್ಬದಲ್ಲಿ ಚಕ್ಲಿ ಬಿಡಿಸ್ಕೊಂಬಂದಿದ್ವಲ್ಲ, ಅದೇ ಇಟ್ಟಿದೆ, ಅದೇ ಚಕ್ಲಿ ಮಾಡೋಣ ಅಂದ್ಕೊಂಡೆ. ಇಟ್ಟಿದೆ, ಅದಕ್ಕೆ ಸ್ವಲ್ಪ ಕಲಸ್ಬಿಟ್ಟು ಚಕ್ಲಿ ಹಾಕೊಂಡು ತಿನ್ನೋಣ ಅಂದ್ಬಿಟ್ಟು ಮಾಡಿದ್ದೀನಿ. ಅನ್ನಕ್ಕೆ ಇಟ್ಟಿದ್ದೀನಿ. ಮತ್ತು ಸಾಂಬಾರು ಬಂದುಬಿಟ್ಟು ಒಂಚೂರು ಹುಣ್ಸೆಹಣ್ಣು ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತರಕಾರಿ ಏನಿದೆಯೋ ಏನಿಲ್ಲ ಗೊತ್ತಿಲ್ಲ, ನೋಡಬೇಕು. ಇದಕ್ಕೇನಿಲ್ಲ, ಹುಣಸೆಹಣ್ಣು ಬೆಳ್ಳುಳ್ಳಿ ಇದು ಸಾಕು. ಹಾಗಾಗಿ ಹುಣಸೆಹಣ್ಣು ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಮಳೆ ಬೇರೆ ಬರ್ತಾಯಿದೆ, ಹೇಗೆ ಬರ್ತಾಯಿದೆ ಮಳೆ ಅಂತ ನೋಡಿ ಫ್ರೆಂಡ್ಸ್. ಮಳೆ ಬರ್ತಾ ಇದೆ. ಹಾಗೆ ಅಂದರೆ ನೈಟ್ ಆಗಿದೆ, ಅಂಗಡಿ ಬಾಗಿಲು ಕ್ಲೋಸ್ ಮಾಡಿಲ್ಲ, ಮಳೆ ಬರ್ತಾಯಿತ್ತು. ಹಂಗಾಗಿ ಏನಾದರೂ ಒಂಚೂರು ತಿಂಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಚಕ್ಲಿಗೆ ರೆಡಿ ಮಾಡೋಣ. ಹಿಟ್ಟು ಇತ್ತಲ್ಲ, ಇನ್ನೇನಾದರೂ ಬೇರೆ ಅಂಗಡಿ ತಂದರೆ ಅಂಗಡಿ ತಿಂಡಿ ತಿನ್ನೋದು ಬೇಡ ಅಂದ್ಬಿಟ್ಟು. ನೋಡಿ, ನಮ್ಮ ಬ್ರೌನಿ ಕುತ್ಕೊಂಡಿದ್ದಾಳೆ. ಇದು ಅಂಗಡಿ ಸೇಲ್ ಮಾಡೋವಂಥ ಓಲೆಗಳು. ಇದು ಬಂದ್ಬಿಟ್ಟು ಪಿಂಕಿ, ನಮ್ಮ ಪಿಂಕಿ ಎಷ್ಟು ಚೆನ್ನಾಗಿ ಮಾತಾಡಿಸ್ತೈತೆ ನೋಡಿ. ಪಿಂಕಿ ಅಂದ ತಕ್ಷಣವೇ ಮಾತಾಡ್ತೈತೆ ನನ್ನ ಪಿಂಕಿ. ಮತ್ತು ಹಿಟ್ಟೆಲ್ಲ ಕಲ್ಸೋಕ್ಕೆ ಸ್ವಲ್ಪ ಜೀರಿಗೆ, ಎಳ್ಳು, ಉಪ್ಪು, ಆಲ್ರೆಡಿ ಖಾರ ಎಲ್ಲ ಹಾಕಿ ಮೆಣಸಿನ್ಕಾಯಿ ಎಲ್ಲ ಹಾಕಿ ಬಿಡಿಸೈತೆ. ಸ್ವಲ್ಪನೇ ತೊಗೊಂಡಿದ್ದೀನಿ, ಇನ್ನೊಂದು ದಿನ ಇನ್ನೊಂದು ಸ್ವಲ್ಪ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಅದಕ್ಕೆ ಒಂಚೂರು ಎಣ್ಣೆ ಕಾಯಿಸಿ ಹಾಕೋಬೇಕು. ಎಣ್ಣೆ ಚೆನ್ನಾಗಿ ಕಾಯಿಸ್ಬಿಟ್ಟು ಹಾಕಿದ್ರೆ ಒಂಥರ ಚೆನ್ನಾಗಿರುತ್ತೆ ಚಕ್ಲಿ. ಚಕ್ಲಿ ಏನೋ ಚೆನ್ನಾಗಿ ಬಂತು, ಆದರೆ ರೌಂಡ್ ರೌಂಡ್ ಬಂದಿಲ್ಲ ಅದು. ಆದರೂ ಏನು ಅನ್ನಿಸ್ತಪ್ಪ ಅಂದರೆ, ನಾವೇನು ಮುರ್ಕೊಂಡೇ ತಾನೇ ತಿನ್ನೋದು, ಹಾಗಾಗಿ ರೌಂಡ್ ಇಲ್ದೋದ್ರೇನು ಬಿಡು ಅಂದ್ಬಿಟ್ಟು ಆಮೇಲೆ ಏನು ಮಾಡಿದೆ, ಒತ್ತಬೇಕಾದ್ರೆ ನಾನು ಡೈರೆಕ್ಟಾಗೆ ರೌಂಡ್ ರೌಂಡ್ ಬಂದಿಲ್ಲ, ಅದು ಮುರಿದೋಗ್ತಾ ಇತ್ತಾ. ಹಾಗಾಗಿ ಏನು ಮಾಡಿಬಿಟ್ಟೆ, ಹಾಗೆ ಹಾಕ್ಬಿಟ್ಟೆ. ನೋಡಿ, ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆಲಿ ಬಿಸಿ ಇರುತ್ತಲ್ಲ ಎಣ್ಣೆ, ಫಸ್ಟು ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಆರಿದ್ಮೇಲೆ ಬಿಸಿ ತಣ್ಣಗಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಉಂಡೆ ಕಡೆ ಅಂದರೆ ತಣ್ಣೀರನ್ನೇ ಹಾಕ್ಕೋಬೇಕು, ಬಿಸಿನೀರೇನಲ್ಲ. ಎಣ್ಣೆ ಮಾತ್ರ ಬಿಸಿ ಕಾಯಿಸ್ಬಿಟ್ಟು ಹಾಕ್ಕೋಬೇಕು ಸ್ವಲ್ಪ. ಆಮೇಲೆ ಮತ್ತೆ ನೀರು ಹಾಕ್ಕೊಂಡು ಕಲಸ್ಬಿಟ್ಟು ಇಟ್ಕೋಬೇಕು. ಉಪ್ಪು ಸರಿಯಾಗಿದೆ ನೋಡ್ಕೋಬೇಕು, ಅದೊಂದು ಅಷ್ಟೇ. ಇದೇ ನೆನೆಬೇಕು ಅನ್ನೋದು ಏನಿಲ್ಲ, ಕಲಸ್ಬಿಟ್ಟು ಇಟ್ಬಿಟ್ಟು ಎಣ್ಣೆ ಇಟ್ಬಿಟ್ಟು ಕರಿಬೋದು, ತೊಂದರೆ ಏನಿಲ್ಲ. ನಾವಂತೂ ನನ್ನ ಮದುವೆ ಆದಾಗಂತೂ 1 kg ಬಿಡ್ಸ್ಕೊಂಬಂದ್ಬಿಟ್ರೆ ಅವಾಗವಾಗ ಒಂದು ಸ್ವಲ್ಪ ಸ್ವಲ್ಪನೇ ಮಾಡ್ತಿದ್ವಿ, ಜಾಸ್ತಿ ಮಾಡ್ತಿರಲಿಲ್ಲ. ಒಂದು ಕಾಫಿ ಟೈಮ್ಗೆ ಸ್ವಲ್ಪ ಸ್ವಲ್ಪ ಮಾಡ್ಕೋತಿದ್ವಿ. ಈ ನಡುವೆನೇ ಮಾಡೋದು ಬಿಟ್ಬಿಟ್ಟಿರೋದು. ಈಗ ಎಣ್ಣೆ ಇಟ್ಬಿಟ್ಟು ಚೆನ್ನಾಗಿ ಎಣ್ಣೆ ಕಾಯಬೇಕು. ಸ್ವಲ್ಪನೇ ಹಾಕಿದೆ ಎಣ್ಣೆ, ಏನು ಸ್ವಲ್ಪನೇ ಮಾಡೋದಲ್ವ ಅಂದ್ಬಿಟ್ಟು ಎಣ್ಣೆ ಜಾಸ್ತಿ ಹಾಕಿಲ್ಲ, ಸ್ವಲ್ಪನೇ ಹಾಕ್ಬಿಟ್ಟು ಎಣ್ಣೆ ಕಾಯಲಿ ಅಂದ್ಬಿಟ್ಟು ಇಕ್ಕಿದ್ದೀನಿ. ಎಣ್ಣೆ ಕಾದ್ಮೇಲೆ ಮಾಮೂಲಿ ಚಕ್ಲಿನ ನಾನು ಒಂದು ಸೌಟ್ ಮೇಲೆ ಅದು ಎಣ್ಣೆ ತೆಗಿತೀವಲ್ಲ ಅದ್ರ ಮೇಲೆ ಒತ್ತಿ ಒತ್ತಿ ಹಾಕಿದೆ. ಆಮೇಲೆ ಡೈರೆಕ್ಟಾಗಿ ಹಾಕ್ಬಿಟ್ಟೆ. ಅಯ್ಯೋ ತಿರ್ಗಿ ಅದಕ್ಕೆ ಹಾಕಿ ಇದಕ್ಕೆ ಹಾಕಿ ಯಾಕೆ, ಆಮೇಲೆ ಚಕ್ಲಿ ಥರ ಬಂದಿಲ್ಲ ಅದು, ರೌಂಡ್ ರೌಂಡ್ ಬಂದಿಲ್ಲ. ಆಮೇಲೆ ನನ್ನ ಕೈ ಬೇರೆ ನೋವಿದೆ, ಅದು ಹಿಂಗೆ ತಿರ್ಗ್ಸೋಕ್ಕಾಗಲಿಲ್ಲ ನನಗೆ, ಅದನ್ನ ರೌಂಡ್ ರೌಂಡ್ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಡೈರೆಕ್ಟಾಗಿ ಏನು ಮಾಡಿಬಿಟ್ಟೆ, ಬಾಣಲಿಗೆ ಹಾಕ್ಬಿಟ್ಟೆ. ಒಂದು ಸಲ ಮಾಡಿದೆ, ಅದು ರೌಂಡ್ ಬಂದಿಲ್ಲ, ಆದ್ರೂ ಹಾಗೆ ಹೆಂಗೋ ಮಾಡಿ ಮಾಡಿ ಹಾಕಿದೆ. ಆಮೇಲೆ ಇನ್ನೇನು ಮಪ್ಪ ಮಾಡೋದು ಅಂದ್ಬಿಟ್ಟು ಡೈರೆಕ್ಟಾಗಿ ಅದು ಬಾಣಲಿಗೆನೆ ಒತ್ತಿ ಒತ್ತಿ ಹಾಕಿದೆ. ಒಂದು 2 ಸಲ 3 ಸಲ ಆಯಿತು ಅಷ್ಟೇ, ಅದು ಜಾಸ್ತಿ ಏನಾಗಿಲ್ಲ. ತೆಗೆದ್ಬಿಟ್ಟು ಅದು ಸ್ವಲ್ಪ ಚೆನ್ನಾಗಿ ಕಾಯಬೇಕು, ಎಣ್ಣೆ ಕಾದ್ಮೇಲೆ ಹಾಕಬೇಕು. ಆವಾಗಲೇ ಸ್ವಲ್ಪ ಗರ್ಗರಿಯಾಗಿ ಆಗೋದು ಚಕ್ಲಿ. ಒಟ್ಟಲ್ಲಿ ಟೇಸ್ಟ್ ಎಲ್ಲ ಚೆನ್ನಾಗಿದೆ, ಗರ್ಗರಿಯಾಗಿ ಒಂಥರ ಕ್ರಿಸ್ಪಿಯಾಗೆಲ್ಲ ಚೆನ್ನಾಗಿ ಬಂದಿದೆ. ಒಂದೇನಂದರೆ ರೌಂಡ್ ರೌಂಡ್ ಬಂದಿಲ್ಲ ಅನ್ನೋದು ಬಿಟ್ಟರೆ ಇನ್ನೇನಿಲ್ಲ. ನೋಡಿ ಈ ಥರ ಎತ್ತದ್ರಲ್ಲಿ ಹಾಕಿ ಹಾಕಿ ಹಾಕಿದೆ ಒಂದು ಸಲ 2 ಸಲ. ಆಮೇಲೆ ಅಯ್ಯೋ ಹಂಗೆ ಹಾಕೋಕ್ಕೆ ನನ್ನ ಕೈ ಬೇರೆ ಹಂಗೆ ತಿರ್ಗ್ಸೋಕ್ಕಾಗ್ತಾಯಿಲ್ಲ, ಕೈ ನೋವಿದೆ ಸ್ವಲ್ಪ. ಅದಕ್ಕೆ ಡೈರೆಕ್ಟಾಗಿ ಏನು ಮಾಡಿದೆ, ಹಾಗೆ ಅದು ಬಾಣಲಿಗೆ ಒಂದು ಸಲ ಹಾಕಿದೆ ಅಷ್ಟೇ. ಇನ್ನೊಂದು ಸಾರಿಗೆ ಬಾಣಲಿಗೆ ಡೈರೆಕ್ಟಾಗಿ ಹಾಕ್ಬಿಟ್ಟು ರೆಡಿ ಮಾಡಿದೆ. ಚೆನ್ನಾಗಿ ಬಂತು ಚಕ್ಲಿ ಅಂತೂ. ಒಂದು ಅದೇ ಮುರಿದೋಗುತ್ತಲ್ಲ ಏನಕ್ಕೆ ಅನ್ನೋದೇ ಗೊತ್ತಾಗಲಿಲ್ಲ ನನಗೆ. ಒಟ್ಟಲ್ಲಿ ನನ್ನ ತಂಗಿ ಅದು ಬೀಸ್ಕೊಬಂದಿದ್ದು. ಅದಕ್ಕೆ ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಹುರ್ಗಡ್ಲೆ ಇಷ್ಟು ಹಾಕಿ ಬಿಡಿಸೋದು. ಅದು ಮಾಮೂಲಿ ಒಣಮೆಣ್ಸಿನ್ಕಾಯಲ್ಲಿ ಹಾಕಿ. ಅದಕ್ಕೆ ಏನು ಜಾಸ್ತಿ ಆಗಿದೆ, ಹುರ್ಗಡ್ಲೆ ಜಾಸ್ತಿ ಆಗಿರಬೇಕು ಅನ್ಕೋತೀನಿ. ಅದು ಮುರಿದೋಗೋಕ್ಕೆ ಕಾರಣ ಹುರ್ಗಡ್ಲೆ ಅನಿಸುತ್ತೆ. ಆಮೇಲೆ ಇನ್ನೇನು ಮಾಡೋದು, ಇನ್ನೊಂದು ಸ್ವಲ್ಪ ಇಟ್ಟಿದೆ, ಅದು ವರಲಕ್ಷ್ಮಿ ಅಂತ ಸ್ವಲ್ಪ ಮಾಡ್ಕೊಂಡಿದ್ವಿ. ನೋಡಿ ಈ ಥರ ಗರ್ಗರಿಯಾಗಿ ರೆಡಿ ಆಯಿತು ಚಕ್ಲಿ ಮುರುಕು. ಚಕ್ಲಿ ಅಲ್ಲ, ಚಕ್ಲಿ ಮುರುಕು <laughs> ರೆಡಿ ಆಯಿತು. ಮತ್ತು ಅದೇ ಬಾಣಲಿನ ಎಣ್ಣೆ ತೆಗೆದುಬಿಟ್ಟು ಸ್ವಲ್ಪ ಹುಣ್ಸೆಹಣ್ಣು ಗೊಜ್ಜು ಮಾಡಿಬಿಡೋಣ. ಅನ್ನಕ್ಕೆಲ್ಲ ಇಟ್ಟಿದ್ದೆ, ಮತ್ತು ಇನ್ನೇನು ತರಕಾರಿ ಏನೂ ಇರಲಿಲ್ಲ, ಹುಣ್ಸೆಹಣ್ಣು ನೆನೆಸಿದ್ದೆ ಸ್ವಲ್ಪ. ಹಾಗಾಗಿ ಎಣ್ಣೆನ ಸ್ವಲ್ಪ ತೆಗೆದುಬಿಟ್ಟು ಅದು ಕೆಳಗಡೆ ಗಷ್ಟ ಎಲ್ಲ ಇರುತ್ತಲ್ಲ ಅದೆಲ್ಲ ತೆಗೆದುಬಿಟ್ಟು ಆಮೇಲೆ ಮತ್ತೆ ಎಣ್ಣೆನ ಇಟ್ಬಿಟ್ಟು ಹುಣ್ಸೆಹಣ್ಣು ಚೆನ್ನಾಗಿ ಕಿವುಚ್ಕೊಂಡಿದ್ದೆ. ನೋಡಿ ಚಕ್ಲಿ ಎಲ್ಲ ರೆಡಿಯಾಗಿದೆ. ಆಮೇಲೆ ಅದಕ್ಕೆ ಬೆಳ್ಳುಳ್ಳಿ ಬಿಡಿಸ್ಕೊಂಡು ಜಜ್ಕೊಂಡು ಆಮೇಲೆ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕಿ, ಬೆಳ್ಳುಳ್ಳಿ ಅಷ್ಟೇ ಹಾಕಿದ್ದು, ಇದಕ್ಕೆ ಈರುಳ್ಳಿನೂ ಹಾಕಲಿಲ್ಲ ನಾನು. ಹಾಕಿದ್ರೆ ಈರುಳ್ಳಿ ಹಾಕ್ಬೋದು, ಈರುಳ್ಳಿ ಹಾಕಿಲ್ಲ. ಮತ್ತು ಎಣ್ಣೆ ಹಾಕ್ಬಿಟ್ಟು ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಲಿ ಅಂತ ಹಾಕಿದೆ ಜಜ್ಜಿಬಿಟ್ಟು. ಆಮೇಲೆ ಬೆಳ್ಳುಳ್ಳಿ ಫ್ರೈ ಆಗ್ತಿದ್ದಂಗೆ ಮತ್ತು ಹುಣ್ಸೆಹಣ್ಣು ಕಿವುಚಿಟ್ಕೊಂಡಿದ್ವಲ್ಲ ಅದು ಹಾಕ್ಬಿಟ್ಟು ಹುಣ್ಸೆಹಣ್ಣು ಬೆಳ್ಳುಳ್ಳಿ ಅವೆಲ್ಲ ಚೆನ್ನಾಗಿ ಬೇಯಬೇಕು. ಬೆಂದಷ್ಟು ಚೆನ್ನಾಗಿರುತ್ತೆ. ಬೆಂದ ಮೇಲೆ ಆಮೇಲೆ ಸ್ವಲ್ಪ ಇದು ನೀರು ಥರ ಮಾಡೋಕ್ಕಾಗಲ್ಲ, ಗಟ್ಟಿಯಾಗಿ ಗೊಜ್ಜು ಥರ ಮಾಡ್ಕೋಬೇಕು. ಪುಳಿಯೋಗರೆ ಥರ ಆಗುತ್ತೆ. ನೀವು ಬೇಕಾದ್ರೆ ಇಟ್ಕೊಂಡು ಅದೇನು 2 ದಿನ 3 ದಿನ ಇಟ್ಕೋಬೋದು, ಏನು ತೊಂದರೆ ಇಲ್ಲ. ನೀರಿನ ಅಂಶ ಎಲ್ಲ ಸುಂಡೋಗಿ ಗಟ್ಟಿಯಾಗಿಬಿಟ್ರೆ 2 ದಿನ ಇಟ್ಕೊಂಡು ತಿನ್ಬೋದು. ನೀವು ಪುಳಿಯೋಗರೆ ಥರನೇ ಟೇಸ್ಟು ಚೆನ್ನಾಗಿರುತ್ತೆ. ಆಮೇಲೆ ಇದಕ್ಕೆ ಮಾಮೂಲಿ ಅದನ್ನು ಹೇಳ್ದಂಗೆ ಹುಣ್ಸೆಹಣ್ಣು ಕಿವುಚ್ಬಿಟ್ಟು ಎಷ್ಟು ಹಾಕ್ತೀರೋ ಅಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದಿಬೇಕು ಅದು. ಹುಣಸೆ ಹುಳಿ ಚೆನ್ನಾಗಿ ಕುದ್ದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಆಲ್ರೆಡಿ ನಾವು ರೆಡಿಮೇಡ್ ತಂದ್ರೂ ಈ ಥರ ಮಾಡ್ತೀವಲ್ವ, ಅದೇ ಥರ ಇದಕ್ಕೆ ಬರೀ ಖಾರದ ಪುಡಿ ಹಾಕೋದು ಅಷ್ಟೇ. ನಾವು ಪುಳಿಯೋಗರೆ ಪುಡಿನೂ ಹಾಕಲ್ಲ, ಬರೀ ಸಾಂಬಾರು ಪುಡಿ, ಬೇಳೆ ಸಾಂಬಾರು ಪುಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಈ ಥರ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಬೇಳೆ ಸಾಂಬಾರು ಪುಡಿ ಹಾಕಿ ಕುದಿಸಿದ್ರೆ ನಮಗೆ ಹುಣ್ಸೆಹಣ್ಣು ಗೊಜ್ಜು ರೆಡಿಯಾಗುತ್ತೆ. ಹುಣ್ಸೆಹಣ್ಣು ಗೊಜ್ಜು ಅಂತಲೇ ಹೇಳ್ತೀವಿ, ಆದರೆ ಇದು ಪುಳಿಯೋಗರೆ ಥರ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಏನಾದರೂ ಅರ್ಜೆಂಟಾಗಿ ಒಬ್ರಿಗಿಬ್ರಿಗೆ ಮಾಡಬೇಕಂದ್ರೆ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ನೋಡಿ. ಯಾರಾದರೂ ಅರ್ಜೆಂಟಾಗಿ ಮಾಡಬೇಕಂದ್ರೆ ಒಂದು 2 ನಿಮಿಷ ಒಂಚೂರು ಹುಣ್ಸೆಹಣ್ಣು ನೆನೆಸ್ಬಿಟ್ಟು ನೀವು ಬೆಳ್ಳುಳ್ಳಿ ಬಿಡಿಸ್ಕೊಳ್ಳೋದಕ್ಕೆ ಹುಣ್ಸೆಹಣ್ಣು ನೆನೆಯುತ್ತೆ. ಬಿಸಿನೀರು ಹಾಕ್ಬಿಟ್ಟು ಇನ್ನೂ ಬೇಗನೆ ನೆನೆಯುತ್ತೆ. ಹಾಕ್ಬಿಟ್ಟು ಒಂಚೂರು ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಬೆಳ್ಳುಳ್ಳಿ ಹಾಕ್ಬಿಟ್ಟು ಜಜ್ಜಿಬಿಟ್ಟು ಆಮೇಲೆ ಹುಣಸೆ ಹುಳಿ ಬಿಟ್ಬಿಟ್ಟು ಚೆನ್ನಾಗಿ ಕುದ್ಮೇಲೆ ಒಂಚೂರು ಖಾರದ ಪುಡಿ ಹಾಕ್ಬಿಟ್ರೆ ರೆಡಿ.
ಹುಣಸೆಹಣ್ಣು ಗೊಜ್ಜು ರೆಡಿ ಆಗುತ್ತೆ ನೋಡಿ, ಸೂಪರಾಗಿ ಆಗುತ್ತೆ. ಟೇಸ್ಟು ನೋಡ್ಕೊಂಡು ಉಪ್ಪು ಕಮ್ಮಿ ಇದ್ದರೆ ಉಪ್ಪು ಹಾಕ್ಕೊಳ್ಳೋದು, ಖಾರನೂ ಅಷ್ಟೇ ನೋಡ್ಕೊಂಡು ನಿಮ್ಗೆ ಏನೋ ಬೇಕು ಅಂದರೆ ಹಾಕ್ಕೊಳ್ಳಿ. ಖಾರ ಕರೆಕ್ಟಾಗಿತ್ತು ನಮ್ಮದು, ಒಂದು ಉಪ್ಪು ಮಾತ್ರ ಸ್ವಲ್ಪ ಕಮ್ಮಿ ಇತ್ತು, ಉಪ್ಪು ಹಾಕಿದೆ. ನೋಡಿ ಈ ಥರ ರೆಡಿಯಾಗಿದೆ ಸೂಪರಾಗಿ. ನೀವು ಯಾವ ಥರ ಮಾಡ್ತೀರಂತ ಕಮೆಂಟ್ ಮಾಡಿ. ನೋಡಿ, ಚಕ್ಲಿ ಮುರುಕು ಮತ್ತು ಹುಣಸೆಹಣ್ಣು ಗೊಜ್ಜು ಇವತ್ತಿನ ರೆಸಿಪಿಗಳು. ನೀವೇನು ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching, friends.